ನಮಸ್ಕಾರ ಬಂಧುಗಳೇ, ಜೈ ಮಾ ಕಾಳಮ್ಮ ಕಾಟೇರಮ್ಮ. ನೋಡಿ, ಈಗ ಒಂದು ಮೂಲಿಕೆ ಪರಿಚಯ ಮಾಡಿಸ್ತಾ ಇದ್ದೀನಿ ನೋಡಿ. ಈ ಮೂಲಿಕೆ ನೋಡಿ ಕಾಣ್ತಾ ಇದೆಯಲ್ವಾ, ಇದು ಎಡಮುರಿ ಬಲಮುರಿ ಅಂತ ಬರುತ್ತೆ. ಇದು ನೋಡಿ ಕಾಣ್ತಿದೆಯಲ್ವಾ, ಇದು ಅದರ ಗಿಡ. ಈ ಎಡಮುರಿ ಬಲಮುರಿನ ಗುರುವಾರ ಪುಷ್ಯ ನಕ್ಷತ್ರ ಅಥವಾ ರವಿವಾರ ಭಾನುವಾರ ಪುಷ್ಯ ನಕ್ಷತ್ರದಲ್ಲಿ ಇದನ್ನ ಸಾಧನೆ ಮಾಡ್ಕೊಂಡು ತಗೊಂಡು ಹೋದರೆ ತುಂಬ ಒಳ್ಳೆಯದು. ಇದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂತ ಮುಂದೆ ತಿಳಿಸ್ತೀನಿ ನೋಡಿ. ಇನ್ನೊಂದು ಸರಿ ನೋಡ್ಕೊಳ್ಳಿ ಮೂಲಿಕೆನ. ಇದು ಗುರುವಾರ ಪುಷ್ಯ ನಕ್ಷತ್ರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರ, ರವಿ ಪುಷ್ಯ ಗುರು ಪುಷ್ಯ, ಆ ನಕ್ಷತ್ರದಲ್ಲಿ ಆಮಂತ್ರಣ ನಿಮಂತ್ರಣ ಕೊಟ್ಟು ತಗೊಂಡು ಹೋದರೆ ಕೆಲ್ಸಕ್ಕೆ ಬರುತ್ತೆ ಇದು.